ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ಈ ವಿಡಿಯೋ ನಾವು ಥರ್ಡ್ ಡೇ ಮಧ್ಯಾಹ್ನ ಎಂಪೈರ್ ಸ್ಟೇಟ್ ಬಿಲ್ಡಿಂಗ್ ಹೋಗೋದಕ್ಕಿನ್ನ ಸ್ವಲ್ಪ ಟೈಮ್ ಇದೆ ಅನ್ನುವಾಗ ಒಂದು 2-3 ತಾಸು ಏನು ಮಾಡ್ಬೇಕು ಅನ್ಕೊಂಡಾಗ ಸೆಂಟ್ರಲ್ ಪಾರ್ಕಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಣ ಅಂತ ಬಂದಿದ್ದೀವಿ. ಸೊ ಈ ವಿಡಿಯೋ ನಮ್ಮ ಸೆಂಟ್ರಲ್ ಪಾರ್ಕ್ ವಿಸಿಟ್ ಬಗ್ಗೆ. ಕೇಂದ್ರೀಯ ಉದ್ಯಾನವನ ಅಂದರೆ ಸೆಂಟ್ರಲ್ ಪಾರ್ಕ್ ಹಾಗಂತ ಯಾಕೆ ಕರೀತಾರೆ ಇದನ್ನ ಅಂತಂದ್ರೆ, ನ್ಯೂಯಾರ್ಕ್ ನಗರಿಯಲ್ಲಿ ಮ್ಯಾನ್ಹ್ಯಾಟನ್ ಅನ್ನೋ ಜಾಗದಲ್ಲಿ ಇದು ಸೆಂಟ್ರಲ್ ಅಲ್ಲಿ ಬರುವಂತಹ ಒಂದು ಉದ್ಯಾನವನ, ಅಂದ್ರೆ ಸೆಂಟ್ರಲ್ಲಿ ಕ್ರಿಯೇಟ್ ಮಾಡಿದಂತಹ ಒಂದು ಸೆಂಟ್ರಲ್ ಪಾರ್ಕ್, ಅದಕ್ಕೋಸ್ಕರನೇ ಇದಕ್ಕೆ ಆ ಹೆಸರು ಬಂದಿದೆ. ಆ್ಯಂಡ್ ಇದನ್ನ 18ನೇ ಇಸ್ವಿಯಲ್ಲಿ ಜನಗಳು ಜಾಸ್ತಿ ಆಗ್ತಾ ಇದ್ದಾರೆ ಮತ್ತೆ ಈ ನಗರಿ ದೊಡ್ಡದಾಗಿ ಬೆಳೀತಾ ಇದೆ ಅನ್ನುವಾಗ ಎಲ್ಲಿ ಇವರು ಫ್ರೆಶರ್ನ ಕಳ್ಕೊಂಡ್ಬಿಡ್ತಾರೋ ಅಥವಾ ಈ ಹಸಲ್ ಬಸಲ್ ಲೈಫಲ್ಲಿ ಎಲ್ಲಿ ಅವರಿಗೆ ಈ ವಿಲೇಜ್ ಲೈಫ್ನ ಮಿಸ್ ಮಾಡ್ಕೊಳ್ತಾರೋ ಅಂತ, ಅಂದ್ರೆ ಹಳ್ಳಿಯ ವಾತಾವರಣ ಅವರಿಗೆ ಅದು ಬೇಕು ಅಂತ ಅನಿಸಿದಾಗ ಹೋಗೋಕೊಂದು ಜಾಗ ಇರಲಿ ಅನ್ನೋದಕ್ಕೋಸ್ಕರ ಇದನ್ನ ಕ್ರಿಯೇಟ್ ಮಾಡ್ಬೇಕಂತ ಅನ್ಕೊಂಡಿದ್ರು. ಮೊದಲಿಗೆ ಇದನ್ನ ಸೆಂಟ್ರಲ್ ಅಲ್ಲಿ ಕಟ್ಬೇಕಂತ ಅನ್ಕೊಂಡಿರ್ಲಿಲ್ಲ, ಎಲ್ಲೋ ದೂರದಲ್ಲಿ ಕಟ್ಬೇಕಂತ ಅನ್ಕೊಂಡಿದ್ರು. ಬಟ್ ಕಾರಣಾಂತರಗಳಿಂದ ಇದು ಕೊನೆಗೆ ಸೆಂಟ್ರಿಗೆ ಬಂತು. ಇವತ್ತಿಗೆ 843 ಎಕರೆ ಜಾಗ ಇರುವಂತಹ ಉದ್ಯಾನವನ ಇದು. ಇಷ್ಟು ದೊಡ್ಡ ಉದ್ಯಾನವನಕ್ಕೆ 18 ಮುಖ್ಯ ದ್ವಾರಗಳಿದಾವೆ. ದ್ವಾರ ಅಂತಂದ್ರೆ ಡೋರ್ಗಳಿದೆ ಅಂತಲ್ಲ, ಬಟ್ ಎಂಟ್ರೆನ್ಸಸ್ಗಳಿದಾವೆ. ಇವಾಗ ನಾವು ಬರ್ತಾ ಇರೋ ಎಂಟ್ರೆನ್ಸ್ ಹೆಸರು ಹೋಸ್ ಜೂಲಿಯನ್ ಮಾರ್ಟಿ ಅಂತ. ಇವ್ರು ಯಾರು ಅಂತ ಕೇಳಿದ್ರೆ, ಇವರು ಸ್ಪೇನಿಂದ ಕ್ಯೂಬಾನ ಸ್ವತಂತ್ರಕ್ಕೋಸ್ಕರ ತುಂಬಾ ಹೋರಾಟಗಳನ್ನ ಮಾಡಿದ್ರು. ಹಾಗೆ 18ನೇ ಶತಮಾನದಲ್ಲಿ ಅವರು ನ್ಯೂಯಾರ್ಕ್ ನಗರಿಗೆ ವಲಸೆ ಬಂದಿದ್ರು, ತಪ್ಪಿಸ್ಕೊಂಡು ಬಂದಿದ್ರು ಬೇಸಿಕ್ಲಿ. ಸೊ ಇಲ್ಲಿಂದಾನೇ ಮತ್ತೆ ಹೋರಾಟನೂ ಶುರು ಮಾಡಿದ್ದವರು. ಸೊ ಅವರು ಮಾಡಿದ ಆ ಕೆಲಸಗಳಿಗೆ ಗೌರವ ಸಲ್ಲಿಸ್ತಾ ಇಲ್ಲಿಯ ಜನಗಳು ಅವ್ರ ಹೆಸರು ಮೇಲೆ ಈ ಎಂಟ್ರೆನ್ಸ್ನ ಕಟ್ಟಿದ್ದಾರೆ.
బట్ మనకి
ನನಗೆ ಸೆಂಟ್ರಲ್ ಪಾರ್ಕ್ ಅಂತಂದ್ರೆ ಚಿಕ್ಕ ವಯಸ್ಸಲ್ಲಿ ಸಿನಿಮಾದಲ್ಲಿ ನೋಡಿದ್ದಾಗ್ಲಿ ಅಥವಾ TV ಸೀರಿಯಲ್ಸಲ್ಲಿ ನೋಡಿದ್ದಷ್ಟೇ. ಹಾಗೆ ನಾನು ಅನ್ಕೊಂಡಿದ್ದೇನಂತಂದ್ರೆ ಸೆಂಟ್ರಲ್ ಪಾರ್ಕ್ ಮೋಸ್ಟ್ಲಿ ಅಮೆರಿಕನ್ಸಿಗೆ ಮಾತ್ರನೇ ಭಾಳ ಇಷ್ಟವಾದಂಥ ಜಾಗ ಅಂತ ಅನ್ಕೊಂಡಿದ್ದೆ. ಆದರೆ ಇಲ್ಲಿ ಕುತೂಹಲಕಾರಿಯಾದಂಥ ವಿಷಯ ಏನಂತಂದ್ರೆ, ಪ್ರಪಂಚದ ಮೂಲ ಮೂಲಗಳಿಂದ ಜನಗಳು ಇಲ್ಲಿ ಬರ್ತಾರೆ.
సో మీరు
ಪ್ರತಿ ವರ್ಷ ಕನಿಷ್ಠ 2 ಕೋಟಿ ಜನ ಇಲ್ಲಿ ಬಂದು ಫೋಟೋನ ಕ್ಲಿಕ್ಕಿಸ್ಕೊಳ್ತಾರಂತೆ. ಸೊ ಇಷ್ಟು ಪಾಪ್ಯುಲರ್ ಆಗಿರುವಂಥ ಜಾಗನ ನಾವು ಇಷ್ಟು ದೂರ ಬಂದ ಮೇಲೆ ಒಂದು 4 ಫೋಟೋನಾದ್ರು ತಕೊಂಡು ಹೋಗ್ಬೇಕು ಅಂತ ಬಂದಿದ್ದೀವಿ.
One world observatory, Empire State Building hall, Hollywood picture.
so ನಾನಿಲ್ಲಿ ಖಂಡಿತ ನಿಮಗೆ ಪೂರ್ತಿ central ಪಾರ್ಕ್ನ ತೋರ್ಸೋಕೆ ಸಾಧ್ಯನೇ ಇಲ್ಲ. ನನಗೆಷ್ಟು ನೋಡೋಕ್ಕಾಗತ್ತೆ 3 ತಾಸಲ್ಲಿ ನಾನು ಅಷ್ಟು ನೋಡ್ತೀನಿ ಆ್ಯಂಡ್ ನಿಮ್ಗೆ ಅದನ್ನು ತೋರ್ಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ನಾನು ಇದು ಫಸ್ಟ್ ಟೈಮ್ ಬಂದಿರೋದು, ಇದಕ್ಕಿಂತ ಮುಂಚೆ ನಾನು ಬಂದಿಲ್ಲ. ಆ್ಯಂಡ್ ತೇಜ ಇದು ಸೆಕೆಂಡ್ ಟೈಮ್ ಬಂದಿರೋದಂತೆ. I hope you will like the video.
ಈ ಸೆಂಟ್ರಲ್ ಪಾರ್ಕಲ್ಲಿ 18,000 ಮರಗಳಿದಾವಂತೆ, 200 ತರಹದ ಬಗೆ ಬಗೆಯ ಪಕ್ಷಿಗಳಿದಾವಂತೆ. ಅದರಲ್ಲಿ ಇದು ಒಂಥರ ಪಕ್ಷಿ, ಕಣ್ತುಂಬ ನೋಡ್ಕೊಂಬಿಡಿ. ಇದನ್ನ Northern Cardinal ಅಂತ ಕರೀತಾರೆ ಅಂತ ನಾನು ಇಂಟರ್ನೆಟಲ್ಲಿ ಓದಿದೆ, ಬಟ್ ಇದು ಅದೇನಾ ಅಂತ ನನಗೆ ಕನ್ಫರ್ಮ್ ಆಗಿ ಗೊತ್ತಿಲ್ಲ. ಸೊ ಅದೇ ಅಂತ ಅನ್ಕೊಂತಾ ಇದ್ದೀನಿ. ನಿಮಗೇನಾದ್ರೂ ಖಂಡಿತವಾಗಿ ಗೊತ್ತಿದ್ರೆ ಕಾಮೆಂಟ್ ಮಾಡಿ.
ఓకే.
ఏది?
వన్. ఇది ఎగరట్లేదు.
ಈಗ ನಾವು ನೋಡ್ತಾ ಇರೋದೊಂದು ಚಿಕ್ಕ ಕೆರೆ. ಈ ಥರ ಎಷ್ಟೊಂದು ಕೆರೆಗಳಿದಾವಂತೆ ಇದೇ ಪಾರ್ಕಲ್ಲಿ. ಮತ್ತೆ ಇಲ್ಲಿ ಜಲಪಾತಗಳಿದಾವಂತೆ, ಮತ್ತೆ ಈ ಥರ ಬ್ರಿಡ್ಜಸ್ಗಳಿದಾವೆ, ಜೊತೆಗೆ ಬರ್ಡ್ ಸ್ಯಾಂಚುರಿಗಳಿದೆ. ನಿಮಗೇನಾದ್ರೂ ಪಕ್ಷಿಗಳ ಮೇಲೆ ಭಾಳ ಆಸಕ್ತಿಗಳಿದ್ರೆ ನೀವು ಇಲ್ಲಿ ಬಂದು ಬರ್ಡ್ ಸ್ಯಾಂಚುರಿನ ಕೂಡ ವಿಸಿಟ್ ಮಾಡ್ಬೋದು.
తేజ.
ಇವ್ರು ನಮ್ಮ ಯಜಮಾನ್ರು ಗ್ಲೌಸ್ ಹಾಕೊಂಡಿದ್ರು ಕೂಡ ಕೋಟಲ್ಲಿ ಕೈ ಇಟ್ಕೊಂಡು ಹೋಗ್ತಾ ಇದ್ದಾರೆ. ಅಷ್ಟೊಂದು ಚಳಿ ಇದೆ. ಆ್ಯಕ್ಚುಲಿ ತುಂಬ ಕೊರಿತಾ ಇದೆ ಚಳಿ. ನೀವು ಯಾರಾದರೂ ಚಳಿಗಾಲದಲ್ಲಿ ನ್ಯೂಯಾರ್ಕಿಗೆ ಬರಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ರೆ ಪ್ಯಾಕ್ ಮಾಡ್ಕೊಳ್ಳೋದಕ್ಕೆ ವುಲ್ಲನ್ ಕ್ಯಾಪ್ ಇಟ್ಕೊಳ್ಳಿ, ಬೂಟ್ಸ್ ಇಟ್ಕೊಳ್ಳಿ, ಕೋಟ್ಸ್ ಇಟ್ಕೊಳ್ಳಿ, ಥರ್ಮಲ್ಸ್ ಇಟ್ಕೊಳ್ಳಿ, ಇವೆಲ್ಲ ಬೇಕಾಗತ್ತೆ. ಯಾಕಂದರೆ ನಾವು ಕರ್ನಾಟಕದವರು, ನಮಗೆ ಇಷ್ಟೊಂದು ಚಳಿ ಅಷ್ಟೊಂದು ಅಭ್ಯಾಸ ಇರಲ್ಲ ಅಲ್ವಾ, ಅದಕ್ಕೋಸ್ಕರ ಇವೆಲ್ಲ ಬೇಕಾಗತ್ತೆ.
ఇది ఓన్లీ పంపిస్తాను.
ಬಟ್ ನೀವು ಇಲ್ಲೇ ಹುಟ್ಟು ಬೆಳೆದ ನ್ಯೂಯಾರ್ಕರ್ಸ್ನ ನೋಡ್ತಾ ಇದ್ರೆ ಅವರು ಜಸ್ಟ್ ಶಾರ್ಟ್ಸ್ ಹಾಕೊಂಡು ಟೀ ಶರ್ಟ್ಸ್ ಹಾಕೊಂಡು ಮಂಜು ಬೀಳ್ತಾ ಇದ್ರು ಕೂಡ ತುಂಬ ಆರಾಮಾಗಿ ಓಡಾಡ್ಕೊಂಡಿರ್ತಾರೆ.
అమ్మా,
చదువుకోవా?
ఇది ఒకసారి తీస్తావా? ఇది చిరాకేమో పడుతుంది.
ನಾವಿಲ್ಲಿ ಫಸ್ಟ್ ಸೆಂಟ್ರಲ್ ಪಾರ್ಕಿಗೆ ಬರೋಣ ಅಂತ ಅನ್ಕೊಂಡಾಗ ವೆಬ್ಸೈಟ್ಸಲ್ಲಿ ನೋಡಿದ್ವಿ, ಇಲ್ಲಿ ಎಷ್ಟೊಂದು ಟೂರ್ಸ್ಗಳಿದಾವೆ. ಅಂದರೆ ಟೂರ್ಸ್ ಪ್ಯಾಕೇಜಸ್, ಲೈಕ್ ವಾಕ್ ಮಾಡೋದಕ್ಕಾಗಲಿ ಅಥವಾ ಇಲ್ಲೇನಾದ್ರು ಪರ್ಟಿಕ್ಯುಲರ್ ಪ್ಲೇಸಸ್ನ ಮಾತ್ರ ನೋಡ್ಬೇಕು ಅನ್ಕೊಂಡ್ರೆ, ಅಂದರೆ ಮ್ಯೂಸಿಯಮ್ಸ್ ಅಥವಾ ಮಾನ್ಯುಮೆಂಟ್ಸ್ನ ನೋಡಬೇಕು ಅಂದರೆ ಅದಕ್ಕೆ ಮಾತ್ರ ಸಂಬಂಧಪಟ್ಟಿರುವಂಥ ಪ್ಯಾಕೇಜಸ್ಗಳಿದಾವೆ. ಅವ್ರು ಪರ್ಟಿಕ್ಯುಲರ್ಲಿ ಆ ಜಾಗಕ್ಕೆ ಮಾತ್ರ ಕರ್ಕೊಂಡು ಹೋಗಿ ನಿಮಗೆಲ್ಲ ತೋರಿಸಿ ಬಿಡ್ತಾರೆ. ಇನ್ಫ್ಯಾಕ್ಟ್ ಒಂದು ಪ್ಯಾಕೇಜಲ್ಲಂತೂ ಈ ಸೆಂಟ್ರಲ್ ಪಾರ್ಕಲ್ಲಿ ಶೂಟ್ ಮಾಡಿರ್ತಾರಲ್ಲ ಮೂವೀಸ್, ಸೀರೀಸ್, ಆ ಸ್ಪಾಟ್ಸ್ನೆಲ್ಲ ತೋರಿಸ್ತಾರಂತೆ. ಆ ಸ್ಪಾಟ್ಸ್ಗಳಿಗೆ ಕರ್ಕೊಂಡು ಹೋಗಿ ಈ ಸೀನಲ್ಲಿ ಶೂಟ್ ಆಗಿದ್ದು, ಆ ಸೀನಲ್ಲಿ ಶೂಟ್ ಆಗಿದ್ದು ಅಂತ ತೋರಿಸ್ತಾರಂತೆ. ಬಟ್ ನಮ್ಗೆ ಅಷ್ಟೊಂದೆಲ್ಲ ಇಂಟ್ರೆಸ್ಟ್ ಇರಲಿಲ್ಲ ಆ್ಯಂಡ್ ಮೋರೋವರ್ ನಮಗೆ ಟೈಮೂ ಇರಲಿಲ್ಲ.
టాప్ వ్యూలో తీయాలి.
ನಮ್ಗೆ ಇದ್ದಿದ್ದೇ 2 ಅವರು. ಇನ್ನು ನಾವು ಆ ಕರೆಕ್ಟ್ ಟೈಮಿಗೆ ಬಂದು ನಾವಿಲ್ಲಿ ಅವ್ರನ್ನ ಜಾಯ್ನ್ ಆಗಿ ಅದನ್ನೆಲ್ಲ ನೋಡಿಕೊಂಡು ಮತ್ತೆ ಇಲ್ಲಿಂದ ಹೋಗೋದು ಅಂದರೆ ತುಂಬ ಕಷ್ಟ ಆಗ್ತಿತ್ತು.
Not all.
ನಮಗೆ ಸ್ವಲ್ಪ ರಿಲ್ಯಾಕ್ಸ್ಡ್ ಆಗಿರೋ ಟೈಮ್ ಬೇಕಿತ್ತು ಸೆಂಟ್ರಲ್ ಪಾರ್ಕಲ್ಲಿ. ಅಂದರೆ ಪಾರ್ಕ್ನ ಪಾರ್ಕ್ ಥರ ಎಂಜಾಯ್ ಮಾಡೋದಕ್ಕೆ, ವಾಕ್ ಮಾಡಿಕೊಂಡು ಆರಾಮಾಗಿ ಎಲ್ಲಿ ಬೇಕೋ ಅಲ್ಲಿ ಕೂತ್ಕೊಂಡು ಪಕ್ಷಿಗಳನ್ನ ನೋಡಿ ಒಂಚೂರು ಗಾಳಿನ ಸೇವಿಸಿ ಮುಂದಕ್ಕೆ ಹೋಗ್ಬೇಕಂತ ಇತ್ತು. ಅದಕ್ಕೋಸ್ಕರ ನಾವು ಈ ಥರ ಬಂದ್ವಿ. ನಿಮಗೇನಾದರೂ ಡಿಫ್ರೆಂಟಾಗಿ ಬೇಗ ಬೇಗ ನೋಡಬೇಕು, ತುಂಬ ಐಕಾನಿಕ್ ಪ್ಲೇಸಸ್ನ ನೋಡಬೇಕು ಸೆಂಟ್ರಲ್ ಪಾರ್ಕಲ್ಲಿ ಅಂತಿದ್ರೆ ಅದಕ್ಕೆ ಕೂಡ ಅವಕಾಶ ಇದೆ.
ఎలా టార్చర్ పెడుతున్న భార్య.
ನಾನು ಆಗಲೇ ನಿಮಗೆ ನಾನು ಫಸ್ಟ್ ಟೈಮ್ ಬರ್ತಾ ಇರೋದು ಅಂತ ಹೇಳಿದೆ ಅಲ್ವಾ ಸೆಂಟ್ರಲ್ ಪಾರ್ಕಿಗೆ. ಆ್ಯಕ್ಚುಲಿ ನಾನು ನ್ಯೂಯಾರ್ಕಿಗೆ ಕೂಡ ಫಸ್ಟ್ ಟೈಮೇ ಬಂದಿರೋದು. ಸೊ ನಾನು ಇದನ್ನು ಮ್ಯಾಪಲ್ಲಿ ನೋಡಿದಾಗ ಮ್ಯಾನ್ಹ್ಯಾಟನ್ ತುಂಬ ಚಿಕ್ಕ ಏರಿಯಾ ಅಂತ ಅಂದ್ಕೊಂಡೆ, ಆ ಥರನೇ ಕಾಣಿಸ್ತಾ ಇತ್ತು. ಇನ್ಫ್ಯಾಕ್ಟ್ ಅಲ್ಲಿರೋರೆಲ್ಲರೂ, ಅಂದರೆ ಹೋಗಿರೋರೆಲ್ಲರೂ, ಅದು ಗ್ರಿಡ್ ಫಾರ್ಮಲ್ಲಿರುತ್ತೆ, ಆರಾಮಾಗಿ ಓಡಾಡ್ಬೋದು, ವಾಕಿಂಗ್ ಎಲ್ಲ ಇರುತ್ತೆ ಅಂತ ಅಂದಿದ್ದಕ್ಕೆ ನಾನು ಆರಾಮಾಗಿ ಹಿಂದೆ ಮುಂದೆ ಎಲ್ಲ ಓಡಾಡ್ಬೋದು ಅಂತ ಅಂದ್ಕೊಂಡಿದ್ದೆ. ಈಗ ನಾನು ಅದನ್ನೇ ಮಾತಾಡ್ತಾ ಇರೋದು. ನಾನು ವಾಲ್ ಸ್ಟ್ರೀಟಲ್ಲಿರೋ ಬುಲ್ ನೋಡ್ಬೇಕಂತ ಅಂದ್ಕೊಂಡಿದ್ದೆ. ಆ್ಯಕ್ಚುಲಿ ಇದಕ್ಕಿಂತ ಮುಂಚೆ ನಾವು ಒನ್ ವರ್ಲ್ಡ್ ಟ್ರೇಡ್ ಸೆಂಟರ್ಗೆ ಹೋಗಿದ್ವಿ. ಅದ್ರ ಬಗ್ಗೆ ನಾನು ವೀಡಿಯೋ ಮಾಡಿದ್ದೀನಿ, ಅದನ್ನು ಪಬ್ಲಿಷ್ ಕೂಡ ಮಾಡಿದ್ದೀನಿ. ನಿಮಗೆ ಇಷ್ಟ ಆದರೆ ಖಂಡಿತ ನೋಡಿ, it's a very good place. And ನಾವು ಅಲ್ಲಿಂದ ಇವಾಗ ಟೈಮ್ ಇದೆ ಅಂತ ಸೆಂಟ್ರಲ್ ಪಾರ್ಕಿಗೆ ನಾನು ತುಂಬ ಅರ್ಜೆಂಟ್ ಮಾಡಿ ಕರ್ಕೊಂಬಂದ್ಬಿಟ್ಟೆ, ಅದನ್ನು ನೋಡಲೇಬೇಕು ಅಂತ. ಬಟ್ ಇಲ್ಲಿಂದ ನಾವು ಮತ್ತೆ ಇವಾಗ ಎಂಪೈರ್ ಸ್ಟೇಟ್ ಬಿಲ್ಡಿಂಗ್ ಹೋಗಬೇಕು ಸಾಯಂಕಾಲ. ಸೊ ಇಲ್ಲಿಂದ ಮತ್ತೆ ನಾವು ವಾಲ್ ಸ್ಟ್ರೀಟ್ಗೆ ಹೋಗೋದು ತುಂಬ ಕಷ್ಟ ಅಂತೆ, ಯಾಕಂದರೆ ಅದು ತುಂಬ ದೂರ ಇದೆ. ಆ್ಯಂಡ್ ಮೋರೋವರ್ ನಾವು ಓಡಾಡ್ತಿರೋದೆಲ್ಲ ಸಬ್ವೇ ಅಲ್ಲಿ, ನಮ್ಗೆ ಅದನ್ನೇ ಸಜೆಸ್ಟ್ ಮಾಡಿದ್ರು ಎಲ್ಲರೂ, ಅದರಲ್ಲೇ ಓಡಾಡಿ ಅಂತ. ಯಾಕಂದರೆ ಇಲ್ಲಿರೋ ಟ್ರಾಫಿಕ್ಕಿಗೆ ಮತ್ತು ಇಲ್ಲಿರೋ ಟ್ಯಾಕ್ಸಿ ಕಾಸ್ಟ್ಗೆ ಅವೆಲ್ಲ ತುಂಬ ಕಾಸ್ಟ್ಲಿ ಆಗುತ್ತೆ ಮತ್ತು ಟೈಮ್ ಕನ್ಸ್ಯೂಮಿಂಗ್ ಕೂಡ ಅಂತ. ಹಾಗಾಗಿ ನಾವು ಸಬ್ವೇ ಎಲ್ಲ ಓಡಾಡ್ತಾ ಇದ್ದೀವಿ. ಸೊ ಈ ಥರ ಮಿಸ್ಟೇಕ್ಸ್ ಎಲ್ಲ ನೀವು ಮಾಡೋಕ್ಕೆ ಹೋಗಬೇಡಿ, ನೀಟಾಗಿ ಎಲ್ಲ ಕರೆಕ್ಟಾಗಿ ಪ್ಲ್ಯಾನ್ ಮಾಡ್ಕೊಳ್ಳಿ. ಒಂದು ಜಾಗದಲ್ಲಿ ಇದ್ದಾಗೆಲ್ಲ ನೋಡ್ಕೊಂಬಿಡಿ ಅಲ್ಲೇ, ಆಮೇಲೆ ನೆಕ್ಸ್ಟ್ ಜಾಗಕ್ಕೆ ಹೋಗಿ. ಆವಾಗ ನಿಮಗೆ ಟೈಮ್ ಸೇವ್ ಆಗುತ್ತೆ. ಆ್ಯಂಡ್ ಆಲ್ಸೋ ಪೀಸ್ಫುಲ್ಲಾಗಿ ನೋಡಿ ಎಲ್ಲ ಜಾಗನ, ನಂತರ ಹರಿಬರಿ ಮಾಡ್ಕೊಳಕ್ಕೆ ಹೋಗಬೇಡಿ.
ಬೇಬಿ.
ನನಗೆ ಈ ಥರ ಜಾಗಗಳು ನೋಡಿದಾಗ ಸ್ವಲ್ಪ ಹೊತ್ತು ಆರಾಮಾಗಿ ಕೂತ್ಕೊಂಡು ಹೋಗ್ಬೇಕಂತ ಅನಿಸುತ್ತೆ. ಯಾಕಂದರೆ ಆ ನೀರಿನ ಶಬ್ದ, ಆ ಗಾಳಿ ಶಬ್ದ, ಈ ಬಾತ್ಕೋಳಿಗಳದೆಲ್ಲ ಸದ್ದು, ಇವೆಲ್ಲ ತುಂಬ ಚೆನ್ನಾಗಿರುತ್ತೆ, ಹಾಯಾಗಿರುತ್ತೆ ಕೇಳೋದಕ್ಕೆ. ಸ್ವಲ್ಪ ಹೊತ್ತು ಕೂತ್ಕೊಂಡು ಮೆಡಿಟೇಟ್ ಮಾಡಬೇಕು ಅಂತ ಅನಿಸುತ್ತೆ, ಬಟ್ ಮೆಡಿಟೇಟ್ ಮಾಡೋಕ್ಕಾಗಲ್ಲ ಆಬ್ವಿಯಸ್ಲಿ, ಸುಮ್ಮನೆ ಕೂತ್ಕೋಬೋದು. ಅಲ್ಲಿ ತುಂಬ ಜನ ಬಂದು ಕೂತಿದ್ದಾರೆ ಆ್ಯಕ್ಚುಲಿ. ಕೆಲವೊಬ್ರು ವೀಡಿಯೋ ತಕ್ಕೊಳ್ಳೋರು ಕೂಡ ತಕ್ಕೊಂಡ್ರು, ನಾನು ತಕ್ಕೊಂಡೆ. ಬಟ್ ನೀವಲ್ಲಿ ಆರಾಮಾಗಿ ಕೂತ್ಕೊಂಡು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಆಗ್ಬೋದು. ಈ ಪಾರ್ಕ್ ಕನ್ಸ್ಟ್ರಕ್ಷನ್ ಕಂಪ್ಲೀಟ್ ಆದಮೇಲೆ ಇದ್ರ ಸುತ್ತಮುತ್ತ ಇರೋ ಜಾಗದ ಬೆಲೆಗಳೆಲ್ಲ ಜಾಸ್ತಿ ಆಯ್ತಂತೆ. ಹತ್ತತ್ರ 100%ಇಂದ 200%. ಒಂದು ಪ್ರಾಪರ್ಟಿ ಅಂತೂ 700% ಜಾಸ್ತಿ, ಅಂದರೆ ಅದರ ಒರಿಜಿನಲ್ ವ್ಯಾಲ್ಯೂಗಿಂತ 700% ಜಾಸ್ತಿಗೆ ಸೇಲ್ ಮಾಡಿದ್ರಂತೆ. ಹಾಗೆ ಆಗತ್ತಲ್ವಾ? ಬಿಲ್ಡಿಂಗ್ಸ್ ನೋಡಿ ಹೆಂಗಿದೆ, ಪಕ್ಕ ಪಕ್ಕನೆ ಎಷ್ಟು ಕ್ಲೋಸಾಗಿ ಕಟ್ಟಿದ್ದಾರೆ. ಇಲ್ಲಿ ಒಂದು ಮನೆ ಇದೆ ಆ್ಯಂಡ್ ಆ ಮನೆ ಈ ಥರ ಒಳ್ಳೆ ಒಂದು ಪಾರ್ಕ್ ಹತ್ರನೇ ಇದೆ ಅಂತ ಇದ್ರೆ ಜಾಸ್ತಿ ಆಗೇ ಆಗತ್ತಲ್ವಾ?
ನಿಮ್ಮಲ್ಲಿ ಯಾರಿಗಾದ್ರೂ ಆಸೆ ಇದೆಯಾ ನ್ಯೂಯಾರ್ಕಲ್ಲಿ ಮನೆ ತಗೋಬೇಕಂತ? ಸೈಟ್ ಮಾತ್ರ ಸಿಗಲ್ಲ ಇಲ್ಲಿ, ಅಪಾರ್ಟ್ಮೆಂಟ್ಸೇ ತಗೋಬೇಕು. ನಾವಿವಾಗ ಒಂದು ಚಿಕ್ಕ ಅಂಗಡಿಗೆ ಬಂದಿದ್ದೀವಿ. ಪಾರ್ಕಲ್ಲೇ ಇದೆ ಈ ಅಂಗಡಿ. ಬೇಸಿಕ್ಲಿ ಇಲ್ಲಿ ಈ ಚಳಿಗಾಲದಲ್ಲಿ ಏನಾದರೂ ಬಿಸಿ ಬಿಸಿಯಾಗಿ ತಿನ್ನಲಿ ಅಂತ ಪಾಪ ಇಟ್ಟಿದ್ದಾರೆ ಆ ಸ್ಟಾಲ್ನ. ಬಟ್ ನಾವು ಫ್ರೆಂಚ್ ಫ್ರೈಸ್ ತೊಗೊಂಡ್ವಿ. ತೊಗೊಂಡಾಗ ಬಿಸಿ ಇತ್ತು. ತೊಗೊಂಡು ನಮ್ಮ ಕೈಗೆ ಬಂದು ಅದು ನಾವು ತಿನ್ನೋ ಅಷ್ಟೊತ್ತಿಗೆ ಚಳಿಗೆ ತಣ್ಣಗಾಗೋಯ್ತು. ನೀವು ಅಬ್ಸರ್ವ್ ಮಾಡಿದ್ರೆ ನಮ್ಮ ನ್ಯೂಯಾರ್ಕ್ ವೀಡಿಯೋಸಲ್ಲಿ ಕೆಲವೊಂದು ಫೋಟೋಸು ವೀಡಿಯೋಸು ವರ್ಟಿಕಲ್ ಆಗಿದೆ. ಪ್ರಾಬ್ಲಮ್ ಏನಾಯಿತು ಅಂತಂದರೆ, ನ್ಯೂಯಾರ್ಕಲ್ಲಿ ತುಂಬ ಸ್ಕೈ ಸ್ಕ್ರೇಪರ್ಸ್ ಇದ್ದಾವೆ. ನಾವು ಅದನ್ನು ಜಸ್ಟ್ ಹಾರಿಜಾಂಟಲ್ ಆಗಿ ಶೂಟ್ ಮಾಡೋಕ್ಕೆ ಹೋದರೆ ಅದು ಕಟ್ಟಾದಂಗೆ ಅಥವಾ ತುಂಬ ಇನ್ಕಂಪ್ಲೀಟಾಗಿ ಬರ್ತಾ ಇದೆ. ಅದಕ್ಕೋಸ್ಕರನೇ ನಾನು ವರ್ಟಿಕಲ್ ಆಗಿ ತೆಗಿಬೇಕಾಯ್ತು. ಸೊ I hope ನೀವು ಅರ್ಥ ಮಾಡ್ಕೊತೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಏನಂತಂದರೆ, ಸೆಂಟ್ರಲ್ ಪಾರ್ಕಲ್ಲಿ ಝೂ ಇದೆ. ಇವತ್ತದು ಕ್ಲೋಸ್ ಆಗಿದೆ. ಆದರೆ ನೀವು ಬರಬೇಕಾದ್ರೆ ವೆಬ್ಸೈಟಲ್ಲಿ ಒಂದ್ಸತಿ ಚೆಕ್ ಮಾಡಿ, ಅದು ಯಾವಾಗ ಓಪನ್ ಆಗುತ್ತೆ, ಯಾವಾಗ ಕ್ಲೋಸ್ ಆಗುತ್ತೆ, ಮತ್ತು ಟಿಕೆಟ್ಸ್ ಎಷ್ಟು, ಮುಂದೆ ತೊಗೋಬೇಕಾ, ಅದೆಲ್ಲ ನೋಡಿಕೊಂಡು ತೊಗೊಳ್ಳಿ. ಮತ್ತು ವೀಡಿಯೋಸ್ ಏನಾದರೂ ಶೂಟ್ ಮಾಡಿದ್ರೆ ಅದನ್ನು ಪಬ್ಲಿಷ್ ಮಾಡಿ, ನಮಗೂ ಲಿಂಕ್ ಕಳಿಸಿ. ನಮಗೂ ಕ್ಯೂರಿಯಾಸಿಟಿ ಇದೆ ಅದು ಹೇಗಿದೆ ಅಂತ ನೋಡೋದಕ್ಕೆ. ನಾವು ಎಂಜಾಯ್ ಮಾಡ್ತೀವಿ. ಹಾಗೆ ಸೆಂಟ್ರಲ್ ಪಾರ್ಕಲ್ಲಿ ನಡೆಯೋಕ್ಕಾಗಲ್ಲ ಅನ್ನೋರಿಗೆ ಡ್ರೈವ್ ಮಾಡ್ಕೊಂಡು ಓಡಾಡೋದಕ್ಕೆ ಅಂತ ರೋಡ್ಸ್ ಕೂಡ ಮಾಡಿದ್ದಾರೆ. ಸೊ ಅವರು ಸೆಂಟ್ರಲ್ ಪಾರ್ಕ್ನ ಆರಾಮಾಗಿ ಕಾರಲ್ಲಿ ಕೂತ್ಕೊಂಡು ಡ್ರೈವ್ ಮಾಡಿಕೊಂಡು ನೋಡ್ಕೊಂಡು ಹೋಗ್ಬೋದು. ತುಂಬ ಅನುಕೂಲವಾಗಿದೆ ಅಲ್ವಾ? ಆ್ಯಕ್ಚುಲಿ ನನಗಿಷ್ಟ ಆಯ್ತು ಈ ಕಾನ್ಸೆಪ್ಟು. ಅಷ್ಟೇ ರೀ, ಹಾಗೆ ಹೋಯ್ತು 3 ತಾಸು ಸೆಂಟ್ರಲ್ ಪಾರ್ಕಲ್ಲಿ. ಇವಾಗ ನಾವು ಎಂಪೈರ್ ಸ್ಟೇಟ್ ಬಿಲ್ಡಿಂಗ್ ಕಡೆಗೆ ಹೊರಡಬೇಕು. ಸೊ ನಮ್ಮ ನಿಮ್ಮೆಲ್ಲರ ಭೇಟಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ, ಅಂದರೆ ಎಂಪೈರ್ ಸ್ಟೇಟ್ ಬಿಲ್ಡಿಂಗಲ್ಲಿ. ಹೋಪ್ಫುಲಿ ನೀವು ಎಂಜಾಯ್ ಮಾಡಿದ್ರಿ ಅಂತ ಅನ್ಕೊತಾ ಇದ್ದೀನಿ. ಏನೇನು ಎಂಜಾಯ್ ಮಾಡಿದ್ರಿ ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿ, ಏನು ಇಷ್ಟ ಆಗಲಿಲ್ಲ ಅನ್ನೋದ್ರ ಬಗ್ಗೆನೂ ಕಾಮೆಂಟ್ ಮಾಡಿ. ಯಾಕೆಂದರೆ your opinions are very important to us. Thank you, bye. ಹಾಗೆ ಈ ವಿಡಿಯೋ ಇಷ್ಟ ಆದವರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿವರೆಗೂ ವಿಡಿಯೋ ನೋಡಿರೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು.